ಡೈರೆಕ್ಟ್ ಗಜಮಾನ.
ನ್ಯಾಯ ಬೇಕು. ನಾಲಿಗೆ ಹರಿಬಿಟ್ಟ ನೀಚ ರಮೇಶ್ ಕತ್ತಿಗೆ.
ಬೇಕೇ ಬೇಕು.
ಇಡೀ ರಾಜ್ಯದಲ್ಲೇ ಸರ್ವ ಜನಾಂಗದ ಶಾಂತಿಯ ತೋಟ ಹೆಸರುವಾಸಿಯಾಗಿರ್ತಕ್ಕಂಥ ಜಿಲ್ಲೆ. ಈ ಜಿಲ್ಲೆಗೆ ಕೆಲವು ಕೋಮು ವ್ಯಾಘ್ರಗಳು ಜಾತಿ ವಿಷ ಬೀಜವನ್ನು ಬಿತ್ತಿ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾರೆ. ಅಂಥವರ ವಿರುದ್ಧ ಇವತ್ತಿನ ದಿನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟಗಳು ಪ್ರಾರಂಭ ಆಗಿದ್ದಾವೆ. ವಾಲ್ಮೀಕಿ ಸಮಾಜದ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಇವತ್ತು ಬೇಡರ ಸಮುದಾಯವನ್ನ ಏನು ಅವಮಾನ ಮಾಡಿದ್ದಾರೆ ರಮೇಶ್ ಕತ್ತಿ ಅವರು.
ವಿಜಯನಗರ ಸಾಮ್ರಾಜ್ಯದ ಇತಿಹಾಸವನ್ನ ಒಮ್ಮೆ ತೆಗೆದು ನೋಡ್ರಿ, ಬೇಡರ ಇತಿಹಾಸ ಏನನ್ನೋದು ಅರ್ಥ ಆಗ್ತದೆ. ಹಲಗಲಿ ಬೇಡರ ಇತಿಹಾಸವನ್ನ ಓದ್ರಿ, ಬೇಡರ ಇತಿಹಾಸ ಏನು ಅಂತಕ್ಕಂಥದ್ದು ಅರಿವಾಗ್ತದ. ಸರ್ವ ಜನಾಂಗದ ಶಾಂತಿಯ ತೋಟ ಹೆಸರಾಗಿರ್ತಕ್ಕಂಥ ಈ ಜಿಲ್ಲೆ ಒಳಗಡೆ ವಿಷ ಬೀಜ ಬಿತ್ತಕ್ಕಂಥ ನಿಮ್ಮಂಥವ್ರು ಇಡೀ ಜಿಲ್ಲೆಯಿಂದನೇ ಗಡಿಪಾರ ಆಗಬೇಕಂತಕ್ಕಂಥದ್ದು ನಮ್ಮೆಲ್ಲರ ಜಾತ್ಯತೀತವಾಗಿ ಇವತ್ತು ನಾವಿಂದ ಇವತ್ತಿನ ದಿನ ನಾವು ಹೋರಾಟವನ್ನ ಇಡೀ ಬೆಳಗಾವಿ ಜಿಲ್ಲೆ ತುಂಬ ಮಾಡ್ತಾ ಇದ್ದೇವೆ. ಈ ಹಿಂದೆ ರಮೇಶ್ ಕತ್ತಿ 91ರಲ್ಲಿ ಕೂಡ ಜಾತಿ ನಿಂದನೆ ಪ್ರಕರಣ ದಾಖಲಾಗಿತ್ತು ರಮೇಶ್ ಕತ್ತಿ ವಿರುದ್ಧ. ಸುಮಾರು ರಮೇಶ್ ಕತ್ತಿ ವಿರುದ್ಧ ಆಗಿತ್ತು. 10 ತಿಂಗಳು ಹಿಂಡಲ್ಗ ಜೈಲಿನಲ್ಲಿ, 91ರಲ್ಲಿ ಹಿಂಡಲ್ಗ ಜೈಲಿನಲ್ಲಿ ರಮೇಶ್ ಕತ್ತಿ ಅವರು ಬಿದ್ದು ಬಂದಿದ್ದಾರೆ. ಅಲ್ಲಿ ಕೂಡ ಜಾತಿ ಪ್ರಕರಣ, ನಿಂದನೆ ಪ್ರಕರಣ ಮತ್ತು ಕೊಲೆ ಪ್ರಕರಣ ಸಂಬಂಧಿಸಿದಂತೆ. ಅದಾದ್ಮೇಲೆ ಒಂದ್ಸಾರಿ ಉಮೇಶ್ ಕತ್ತಿ ಅವ್ರ ಮೇಲೂ ಕೂಡ FIR ಆಗಿತ್ತು. ಟೋಟಲಿ ಕತ್ತಿ ಫ್ಯಾಮಿಲಿ ಜಾತಿ ವಿರೋಧಿ ಫ್ಯಾಮಿಲಿ. ನಾವೆಲ್ಲರೂ ಕೂಡ ಜಿಲ್ಲಾಡಳಿತಕ್ಕೆ ಆಗ್ರಹವನ್ನು ಮಾಡ್ತೀವಿ, ತರಾತುರಿಯಲ್ಲಿ ರಮೇಶ್ ಕತ್ತಿಯನ್ನ ಬಂಧನ ಮಾಡಬೇಕು. ನೀವು ಬಂಧನ ಮಾಡಲಿಲ್ಲ ಅಂತಂದ್ರೆ ನಾವು ಚಲೋ ಬಾಗೇವಾಡಿ ಹಮ್ಮಿಕೊಳ್ತೀವಿ.
ಚಲೋ ಬಾಗೇವಾಡಿ.
ಬಾಗೇವಾಡಿ, ನಾವು ಚಲೋ ಬಾಗೇವಾಡಿಯಲ್ಲಿ ಚಲೋ ಬಾಗೇವಾಡಿಯನ್ನು ಹಮ್ಮಿಕೊಳ್ತೀವಿ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಜಿಲ್ಲಾಡಳಿತ, ಮಾನ್ಯ SP ಸಾಹೇಬರು, ಜಿಲ್ಲಾಧಿಕಾರಿಗಳು ಸೂಕ್ತವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಂಡು ಅವರನ್ನ ಕೂಡಲೇ ಕೂಡಲೇ ರಮೇಶ್ ಕತ್ತಿ ಅವರನ್ನ 24 ಗಂಟೆಗಳ ಕಾಲದಲ್ಲಿ ಬಂಧನ ಮಾಡಬೇಕು. ನಾವೇನಾದರೂ ಬಾಗೇವಾಡಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ ಅಂತಂದ್ರೆ ಅಲ್ಲಿ ಏನಾದರೂ ಅನಾಹುತಗಳಾದ್ರೆ ಜಿಲ್ಲಾಡಳಿತಗಳು ಮೇನ್ ಕಾರಣ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡಬಾರದು. ಇಂಥ ಗೋಮುಖ ವ್ಯಾಘ್ರಗಳು ಸಮಾಜದಲ್ಲಿ ಬದುಕಲಿಕ್ಕೆ ನಾಲಾಯಕು. ಅದಕ್ಕೆ ಸೂಕ್ತವಾಗಿರೋ ಕ್ರಮ ತಾವು ತಗೊಳ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಜಾತ್ಯತೀತವಾಗಿ ಎಲ್ಲ ಸಮುದಾಯದ ಒಕ್ಕೊರಲಿನಿಂದ ಹುಕ್ಕೇರಿ ನಗರದಲ್ಲಿ ನಾವು ಇವತ್ತಿನ ದಿನ ಪ್ರತಿಭಟನೆಯನ್ನ ಮಾಡಿ ಪ್ರಕರಣವನ್ನ ಹುಕ್ಕೇರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣವನ್ನ ದಾಖಲು ಮಾಡ್ತಾ ಇದ್ದೀವಿ. ನಿನ್ನೆನೂ ಕೂಡ ಸುಮಾರು ಪ್ರಕರಣಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಪ್ರಕರಣ ದಾಖಲಾಗಿದ್ದಾವೆ. ಕಾನೂನಿಗೆ ತಾವೇನಾದ್ರೂ ಗೌರವ ಕೊಡೋದಾಗಿದ್ರೆ ಜಿಲ್ಲಾಡಳಿತ 24 ಗಂಟೆ ಒಳಗಡೆ ರಮೇಶ್ ಕತ್ತಿ ಅವರನ್ನ ತಾವು ಬಂಧನ ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮೆಲ್ಲರ ಒಕ್ಕೊರಲಿನಿಂದ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಹೋರಾಟ ಇಲ್ಲಿಗೆ ನಿಂತಿಲ್ಲ.
ನೀವು ಎಲ್ಲಿವರೆಗೆ ರಮೇಶ್ ಕತ್ತಿಯನ್ನ ಬಂಧನ ಮಾಡುವುದಿಲ್ಲೋ ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ರಮೇಶ್ ಕತ್ತಿ ಅವರು ಎಲ್ಲಿ ಓಡಾಡ್ತಾರೆ ಅಲ್ಲಿ ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡ್ತೀವಿ. ಓಡಾಡ್ಲಿಕ್ಕೆ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಓಡಾಡ್ಲಿಕ್ಕೆ ನಾವು ಬಿಡೋದಿಲ್ಲ ಇಡೀ ರಾಜ್ಯದಲ್ಲಿ. ಹಾಗಾಗಿ ಜಿಲ್ಲಾಡಳಿತ ತರಾತುರಿಯಲ್ಲಿ ಕ್ರಮವನ್ನು ತಗೊಳ್ಬೇಕಂತ ಹೇಳ್ಬಿಟ್ಟು ತಮ್ಮೆಲ್ಲರ ಮೂಲಕ ನಾನು ಒತ್ತಾಯ ಮಾಡ್ತೀವಿ. ಜೈ ಭೀಮ್, ಜೈ ವಾಲ್ಮೀಕಿ, ಜೈ ಭೀಮ್, ಜೈ ವಾಲ್ಮೀಕಿ.
ಧಿಕ್ಕಾರ, ಧಿಕ್ಕಾರ! ಬಂಧಿಸಿ, ಬಂಧಿಸಿ.